ಕಾವ್ಯ ವರ್ಸಸ್ ಗಿಲ್ಲಿ ಬಿತ್ತ ಜಗಳ. ಜಗಳ ಗಂಟಿ ಅಂತಂದ್ರೆ ಅದು ಈ ವಿಷ, ಸಾರಿ ರಿಷಾ, ಅರ್ಥ ಆಯ್ತಾ? ಆ, ರಿಷಾ ವಿಷ ಅಂತ ನನಗೇನು ಸಪ್ರೇಟ್ ಸಪ್ರೇಟ್ ಅಂತ ಅನ್ನಿಸ್ತಾ ಇಲ್ಲ. ಬಕೆಟ್ ಇಟ್ಕೊಂಡು ಓಡಾಡ್ತಾ ಇರುವಂಥ ಕಾಕ್ರೋಚ್ ಸುಧಿ. ನೆಕ್ಸ್ಟ್ ಸರದಿ ಬಂದಿದ್ದೆ ರಾಶಿಕಾ ವರ್ಸಸ್ ರಕ್ಷಿತಾ. ಇಬ್ಬರಿಗೂ ಒಬ್ರಿಗೊಬ್ರಿಗೆ ಆಗಲ್ಲ ಅಂತ ಬಿಗ್ ಬಾಸ್ಗೂ ಗೊತ್ತು. ಬಿಗ್ ಬಾಸ್ ಮನೆ ಒಳಗಡೆ ಬದುಕ್ತಾ ಇರುವಂಥ ಧ್ರುವಂತ್, ನಿಮ್ಮ ಅಸಲಿ ಆಟ ನಮಗೆ ಗೊತ್ತಿಲ್ಲ ಅಂತ ಇಟ್ಕೊಂಡಿದ್ದೀರಾ? ರಕ್ಷಿತಾ ಅವಳ ಆಟ ಅವಳು ಆಡ್ತಾ ಇದ್ದಾಳೆ, ಇಡೀ ರಾಜ್ಯದ ಜನತೆಗೆ ಗೊತ್ತಾಗ್ಬಿಟ್ಟಿದೆ ರಕ್ಷಿತಾ ಅವಳು ಆಟ ಆಡ್ತೀಯಾಳೆ ಅಂತ. ನೀವು ಒಂದು ಆಟ ಆಡ್ತಾ ಇಲ್ಲ, ನೀವು ಅವತಾರಗಳು ಆಡ್ತಾ ಇದ್ದಾರೆ. ಎಲ್ಲರೂ ಆಟಗಳನ್ನ ಆಡ್ತಾ ಇದ್ರೆ ನೀವು ಅವತಾರಗಳನ್ನ ಆಡ್ತಾ ಇದ್ದೀರಾ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Rebel TV, ನಾನು ಅಶ್ವದಿವಿತ್. ಕಾವ್ಯ ವರ್ಸಸ್ ಗಿಲ್ಲಿ ಬಿತ್ತ ಜಗಳ, ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚಿತವಾಗಿ ಇವತ್ತಿನ ಒಂದಷ್ಟು ಪ್ರೋಮೋಗಳ ಬಗ್ಗೆ ಮಾತಾಡೋಣ. ನಾಳೆನ ಅಂದ್ರೆ ಇವತ್ತು ಬರುವಂತ ಎಪಿಸೋಡ್ ಅಂದ್ರೆ ನಾಳೆ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಬಂದು ಚರ್ಚೆ ಮಾಡ್ತೀನಿ. ಅದಕ್ಕೂ ಮುಂಚಿತವಾಗಿ ಪ್ರೋಮೋದಲ್ಲಿ ಏನೇನಿದೆ ಇವತ್ತು ಅಂತ ನೋಡ್ತಾ ಹೋಗೋದಾದ್ರೆ, ಎರಡು ಪ್ರೋಮೋನ ನೋಡಿದೆ ನಾನು. ಒಂದರಲ್ಲಿ ಇಲ್ಲಿ ಕಾವ್ಯ ಮತ್ತು ಗಿಲ್ಲಿ ಅಂತ ಬಂದಾಗ ಏನಾಗುತ್ತೆ ಅನ್ನೋದನ್ನ ನಾನು ನಿಮಗೆ ನಿನ್ನೆ ಹೇಳಿದ್ದೆ. ಅದಕ್ಕೆ ಸ್ವಲ್ಪ ಕ್ಲಾರಿಟಿ ಇವತ್ತಿನ ಪ್ರೋಮೋದಲ್ಲಿ ಸಿಕ್ಕಂತೆ ಕಾಣ್ತಾ ಇದೆ. ಏನಪ್ಪಾ ಅದು ಅಂತಂದ್ರೆ, ಇವತ್ತು ಒಂದು ಪ್ರೋಮೋದಲ್ಲಿ ಹೊರಗಡೆ ಇರುವಂತ ಜನರನ್ನ ಮನೆ ಒಳಗಡೆ ಕರ್ಸ್ಕೊಂಡಿದ್ದಾರೆ. ಅಲ್ಲಿ ಒಂದಷ್ಟು ಜನ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಆ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿರುವವರ ಹಿಂದಿನ ಫೋಟೋವನ್ನು ನೀವು ಗಮನಿಸ್ತಾ ಇದ್ರೆ ಅಲ್ಲಿರುವವರೆಲ್ಲರೂ ಕೂಡ ಪತ್ರವನ್ನ ಪಡೆದವರು. ಏನೀಗ ಒಂದು ಲೆಟರ್ ಗೇಮ್ ಅಂತ ನಡೀತಾ ಇದೆ ಮನೆ ಒಳಗಡೆ, ಆ ಫ್ಯಾಮಿಲಿ ರೌಂಡ್ ಅಂತಾನೆ ಅನ್ಬೋದು. ಅಲ್ಲಿ ಫ್ಯಾಮಿಲಿ ಅಂಚೆ ಪತ್ರದ ಸುತ್ತು ಅಂತ ಹೇಳ್ಬೋದು ಅದನ್ನು ಬೇಕಿದ್ರೆ. ಅಲ್ಲಿ ಆ ತಮ್ಮನ್ನ ತಾವು ಉಳಿಸ್ಕೊಳ್ಳೋದಕ್ಕೆ ನಡೀತಿರುವಂತ ಹೋರಾಟ, ಬೇರೆಯವರನ್ನ ಆ, ಕತೆ ಮುಗಿಸಿ ತನ್ನ ಪತ್ರವನ್ನ ತಾನು ಉಳಿಸ್ಕೊಂಡು ಇಮ್ಯುನಿಟಿ ಪಡ್ಕೊಂಡು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿರುವ ಫೋಟೋವನ್ನು ನಾವಲ್ಲಿ ಗಮನಿಸಬಹುದು. ಅದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಅಲ್ಲಿ ಕಾವ್ಯಾಳ ಫೋಟೋ ಇರೋದ್ರಿಂದ ನನ್ನ ಪ್ರಕಾರ ಗಿಲ್ಲಿ ಮತ್ತು ಕಾವ್ಯಾಳಿಗೆ ಕೊಟ್ಟಂತ ಆ ಒಂದು ಟಾಸ್ಕ್ನಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ಕಾವ್ಯಾಳ ಆ ಪತ್ರವನ್ನ ಎತ್ಕೊಂಡು ಬಂದಿದ್ದಾನೆ, ಆದ್ರೆ ಕಾವ್ಯ ಗಿಲ್ಲಿಯ ಪತ್ರವನ್ನ ಎತ್ಕೊಂಡು ಬಂದಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ಕಾವ್ಯಾಳಿಗೋಸ್ಕರ ಆಟ ಆಡ್ದ, ಆದ್ರೆ ಕಾವ್ಯ ಗಿಲ್ಲಿಗೋಸ್ಕರ ಆಟ ಆಡದಂತೆ ಕಾಣ್ತಾ ಇಲ್ಲ. ಇರ್ಲಿ, ಬಟ್ ನಮ್ಗೇನ್ ಬೇಜಾರಿಲ್ಲ ಅಥವಾ ಯಾರಿಗೂ ಬೇಜಾರಿಲ್ಲ. ಯಾಕಂತಂದ್ರೆ ಗಿಲ್ಲಿನ ಜನ ಉಳಿಸ್ಕೊಂಡೇ ಉಳಿಸ್ಕೋತಾರೆ. ಆದ್ರೆ ಕಾವ್ಯಂಗೆ ಒಂದು ಚಾನ್ಸ್ ಸಿಗ್ಲಿ, ಸಿಕ್ಕಿದ್ದು ಒಳ್ಳೇದಾಯ್ತು ಅಂತ ನನಗೆ ಅನಿಸ್ತಾ ಇದೆ. ಇರ್ಲಿ, ಅದು ಒಂದ್ ಕಡೆ. ಆದ್ರೆ ಆ ಎಲ್ಲೋ ಒಂದ್ ಕಡೆ ಮಾಳು ತನ್ನನ್ನು ತಾನು ಉಳಿಸ್ಕೊಂಡಿದ್ದು ನಾವು ನಿನ್ನೆ ಎಪಿಸೋಡ್ನಲ್ಲಿ ನೋಡಿದ್ವಿ. ಅಲ್ಲಿ ಜನ ಬಂದಿದ್ದಾರೆ, ಜನ ಎಲ್ಲರೂ ಬಂದು ಅವ್ರವ್ರು ಬಂದು ಓಟನ್ನ ಕೇಳಬೇಕು ಜನರ ಮುಂದೆ. ಸೊ ಜನ ಯಾರಿಗೆ ಓಟನ್ನ ಒತ್ತುತ್ತಾರೆ, ಅಲ್ಲಿ ಯಾರು ಅತಿ ಹೆಚ್ಚು ಮತವನ್ನ ಗಳಿಸ್ತಾರೆ ಅವರು ಆ ಈ ವಾರದ ಕ್ಯಾಪ್ಟನ್, ಅಂದ್ರೆ ಮುಂದಿನ ವಾರದ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಸೊ ಸಖತ್ ಮಜಾ ಇದೆ. ಅದು ಒಂದು ಪ್ರೋಮೋ. ಇನ್ನೊಂದು ಪ್ರೋಮೋ ಅಶ್ವಿನಿ ಮತ್ತು ಜಾನ್ವಿ ನಡುವೆನೇ ಬಿಡ್ತಾರೆ ಅಂತ ನಮಗೆ ಪಕ್ಕಾ ಅನ್ಸಿತ್ತು. ಸೊ ಹಂಡ್ರೆಡ್ ಪರ್ಸೆಂಟ್ ಅಶ್ವಿನಿ ಮತ್ತು ಜಾನ್ವಿ ನಡುವೆ ಆ ಲೆಟರ್ ಆಟವನ್ನ ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲೋ ಒಂದ್ ಕಡೆ ಬಲೂನ್ಗೆ ಕಟ್ಬಿಟ್ಟಿದ್ದಾರೆ ಬಲೂನ್ಗೆ ಕಟ್ ಮಾಡಿದ್ರೆ ಬಲೂನ್ ಮೇಲ್ಗಡೆ ಹಾರುತ್ತೆ. ಸೊ ಇಲ್ಲಿ ಜಾನ್ವಿ ಅವರು ಗೆದ್ದಿದ್ದಾರೆ, ಅದಕ್ಕೂ ಕೂಡ ಪುಷ್ಟಿ ನೀಡುವಂತೆ ಆ ಜನರನ್ನ ಕರೆಸಿದಂತಹ ಆ ಹಿಂದಗಡೆ ಹಿಂಬದಿಯ ಫೋಟೋಸ್ ಅನ್ನ ನೋಡ್ತಾ ಇದ್ದಾಗ ಅಲ್ಲಿ ಜಾನ್ವಿ ಫೋಟೋ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಜಾನ್ವಿ ಕ್ಯಾಪ್ಟನ್ಸಿ ಓಟಕ್ಕೆ ತಯಾರಾಗಿದ್ದಾರೆ, ಅಶ್ವಿನಿ ಬಿಟ್ಕೊಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿಗೂ ಕೂಡ ಕಾನ್ಫಿಡೆನ್ಸ್ ಇತ್ತೇನೋ, ನನ್ನನ್ನ ಜನ ಉಳಿಸ್ಕೋತಾರೆ, ಆದ್ರೆ ಜಾನ್ವಿದು ಕಷ್ಟ ಅಂತೇಳಿ ಹಂಗಾಗಿ ಜಾನ್ವಿಯನ್ನ ಮುಂದಕ್ಕೆ ಬಿಟ್ಕೊಂಡ್ರ, ಅಥವಾ ಜಾನ್ವಿಗೆ ತನ್ನ ಮಗು ತನ್ನ ಮಗ ಬರೆದಿರುವಂತ ಒಂದು ಪತ್ರ ಅನ್ನೋದಕ್ಕೋಸ್ಕರ ಒಂದು ಸಿಂಪತಿ ಮೇಲೋ, ಅಥವಾ ನಾನು ಬಿಟ್ಕೊಟ್ರೆ ನಾನು ಡೌ ಮಾಡ್ತಾ, ಅಥವಾ ಡೌ ಕೂಡ ಮಾಡಿರ್ಬೋದು. ಇಲ್ಲಿ ನನ್ನ ಪ್ರಕಾರ ನೀವು ನನ್ನ ವೈಯಕ್ತಿಕವಾಗಿ ಕೇಳ್ತೀನಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಶ್ವಿನಿ ಇಲ್ಲಿ ಡೌವೇ ಮಾಡಿರೋದು, ಜಾನ್ವಿಗೆ ಬಿಟ್ಕೊಟ್ಟಂತ ನಾಟಕಗಳನ್ನ ಆಡಿರೋದು ಅಂತ ನಾನು ಹೇಳ್ತೀನಿ. ಮುಲಾಜೆ ಇಟ್ಕೊಳ್ಳಲ್ಲ ಅಮ್ಮನ ಬಗ್ಗೆ, ತಲೆನೇ ಕೆಡಿಸ್ಕೊಳ್ಳಲ್ಲ. ಅಮ್ಮ ಆಡ್ತಿರೋದೇ ಕಂಪ್ಲೀಟ್ ಅಟೆನ್ಷನ್ ತಗೊಳ್ಳೋದಕ್ಕೋಸ್ಕರ ಫೇಕ್ ಅಂತ ನನಗೆ ಗೊತ್ತಾಗ್ತಾ ಇದೆ ಈಸಿಯಾಗಿ. ಜಾನ್ವಿ ಇತ್ತೀಚೆಗೆ ಅವರ ನಿಜವಾದ ಆಟವನ್ನು ಅವ್ರು ಆಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪ್ರೋಮೋ ಬಗ್ಗೆ. ಬನ್ನಿ ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಮುಂದುವರೆದು ನಿನ್ನೆ ಏನೇನ್ ಆಯ್ತು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಹೌದು, ಅವತ್ತಿನ ಪ್ರೋಮೋ ಪ್ರಕಾರ ಸ್ಪಂದನಾಳ ಪತ್ರವನ್ನ ರಿಷಾ ಕಟಾವು ಮಾಡ್ತಾರೆ ಅನ್ನೋದು ಗೊತ್ತಿತ್ತು. ಸೊ ಅದರಂತೆ ನಿನ್ನೆ ಎಪಿಸೋಡ್ನಲ್ಲಿ ಸ್ಪಂದನಾಳ ಪತ್ರವನ್ನ ರಿಷಾ ಆಯ್ಕೆ ಮಾಡಿಕೊಂಡು, ಸೂರಜ್ನ ಪತ್ರವನ್ನ ರಿಷಾ ಆಯ್ಕೆ ಮಾಡಿಕೊಂಡು ಆ ಒಂದು ನಮ್ಮ ಗಿಲ್ಲಿ ಹೇಳೋ ಹಾಗೆ ಹೆತ್ರ ಮಿಷನ್ಗೆ ಹಾಕ್ಬಿಟ್ಟು ಅದನ್ನ ಕಟಕಟ ಅಂತೇಳಿ ಕಟ್ ಮಾಡಾಯ್ತು. ಸೊ ಇಲ್ಲಿ ಎಲ್ಲ ಒಂದ್ ಕಡೆ ಪರ್ಸನಲ್ ಗ್ರಿಡ್ಸ್ ಪರ್ಸನಲ್ ಗ್ರಿಡ್ಸ್ ಅಂತ ಒಂದಷ್ಟು ಮಾತುಗಳು ಕೇಳಿ ಬಂತು. ಹೌದು, ರಿಷಾ ಅನ್ನೋ ವಿಶಾಳಿಗೆ ಸ್ಪಂದನ ಕಂಡ್ರೆ ಆಗಲ್ಲ. ಸೂರಜ್ ಅವತ್ತು ಉರ್ಸಿದ್ದು ಸಿಕ್ಕಾಬಟ್ಟೆ ಹಾಕೊಂಡು ಚುಚ್ಚಿ ಉರ್ಸಿದ್ದು ರಿಷಾಗೆ ಮೈಯೆಲ್ಲ ಉರಿದಿತ್ತು. ಅದಕ್ಕೋಸ್ಕರ ಏನಾಯ್ತು, ಆ ರಿಷಾ ಸ್ಪಂದನಾಳನ್ನ ಫೇಕ್ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೋಸ್ಕರ ಸ್ಪಂದನಾಳನ್ನ ಆಯ್ಕೆ ಮಾಡ್ಕೊಂಡು ಸ್ಪಂದನಾಳನ ಪತ್ರವನ್ನ ಹೆತ್ರ ಮಿಷನ್ಗೆ ಹಾಕಿ ಕಟ್ ಮಾಡಿದಾಯ್ತು. ಇನ್ನು ಆ ಕಡೆಯಿಂದ ಸೂರಜ್ ಮಾತನಾಡಿದ್ದಕ್ಕೆ ಸೂರಜನ್ನ ಆಯ್ಕೆ ಮಾಡಿಕೊಂಡು ಅದನ್ನು ಕಟ್ ಮಾಡಿದಾಯ್ತು. ಆಮೇಲೆ ಸೂರಜ್ಗೆ ಕಳ್ಳು ನಂಬಿದ್ರು ಮಳ್ಳು ನಂಬಾರ್ದು ಅಂತ ಹೇಳಿ ಮಳ್ಳ ಅನ್ನೋ ಟೈಟಲ್ ಅನ್ನ ಕೊಟ್ಟಿದ್ದಕ್ಕೆ ಸಿಕ್ಕಾಬಟ್ಟೆ ಮನೆಯಲ್ಲಿ ಕೆಂಡ ಕಾರೋದಕ್ಕೆ ಶುರು ಮಾಡ್ತಾರೆ. ಯಾರು? ಸೂರಜ್. ಬೇಡೋದೇ ಇಲ್ಲ, ರಿಷನ್ಗೆ ಎಲ್ಲಿ ಹೋದ್ರೂ ಬಿಡಲ್ಲ, ಮಳ್ಳ ಅಂದ್ರೆ ಏನು, ಮಳ್ಳ ಅಂದ್ರೆ ಏನು, ಮಳ್ಳ ಅಂದ್ರೆ ಏನು ಅಂತ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಸೊ ಅಲ್ಲಿ ನಿಮಗೆ ನಿನ್ನೆ ಎಪಿಸೋಡ್ನಲ್ಲಿ ಸ್ವಲ್ಪ ತೋರಿಸಿದ್ದಾರೆ, ಬಟ್ ಲೈವ್ ಅಪ್ಡೇಟ್ಸ್ ನಾನು ಅವಾಗ ಅವಾಗ ತೆಗೆದು ನೋಡುವಾಗ ಬಿಟ್ಟೇ ಇಲ್ಲ ನೆನ್ನೆ ಪೂರ್ತಿ. ರಿಷನ್ಗೆ ಹಾಕೊಂಡು ಸಾರಿ ಮಳ್ಳ ಅಂತ ಯಾಕೆ ಹೇಳಿದೆ, ಹೆಂಗೆ ಹೇಳಿದೆ, ಯಾವ ಬೇಸ್ ಮೇಲೆ ಹೇಳಿದೆ, ಯಾವ ಆಧಾರದ ಮೇಲೆ ಹೇಳಿದೆ, ಹಾಕೊಂಡು ಬಿಟ್ಟೇ ಇಲ್ಲ. ಸೊ ಫೈನಲಿ ಅವರಿಬ್ಬರಿಗೂ ಜಗಳ ಕಿತ್ಕೊಂಡ್ಬಿಡುತ್ತೆ. ಯಾವ ರೇಂಜಲ್ಲಿ ಅಂತಂದ್ರೆ ಕಿಚನ್ ಹತ್ರ ಇಬ್ಬರಿಗೂ ಕೂಡ ಜಗಳ ಆಗುತ್ತೆ. ಸೊ ಒಬ್ರಿಗೊಬ್ರು ವಾದ ಮತ್ತು ಪ್ರತಿವಾದವನ್ನು ಮಾಡಿಕೊಂಡು ಕೊನೆಗೂ ನನಗನ್ಸುತ್ತೆ ಈ ರಿಷಾ ಅನ್ನೋ ಒಂದು ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ ಈ ಜಗಳನ ಕಾಯ್ಕೊಂಡಿರ್ತಾರೆ ಗೊತ್ತಾ, ಈ ಜಗಳಗಂಟಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಪ್ರತಿಯೊಂದು ಊರಲ್ಲೂ, ಪ್ರತಿಯೊಂದು ಮನೇಲೂ ಅಥವಾ ಪ್ರತಿಯೊಂದು ಫ್ಯಾಮಿಲಿಲೂ ಈ ಜಗಳಗಂಟಿ ಅಥವಾ ಜಗಳಗಂಟ ಅಂತ ಒಂದು ಕ್ಯಾರೆಕ್ಟರ್ ಇರುತ್ತಲ್ಲ, ಆ ರೀತಿ ಜಗಳಗಂಟಿ ಅಂತಂದ್ರೆ ಅದು ಈ ವಿಷ, ಸಾರಿ ರಿಷಾ, ಅರ್ಥ ಆಯ್ತಾ? ಆ ರಿಷಾ ವಿಷ ಅಂತ ನನಗೇನು ಸಪ್ರೇಟ್ ಸಪ್ರೇಟ್ ಅಂತ ಅನ್ನಿಸ್ತಾ ಇಲ್ಲ.
ಸೊ ಹಿಂಗೆ ಜಗಳ ಕಾಯ್ಕೊಂಡು ಜಗಳ ಕಾಯ್ಕೊಂಡು ಎಲ್ಲಾರ ಹತ್ರನೂ ಜಗಳ ಕಾಯ್ಕೊಂಡು ಜಗಳ ಕಾಯ್ಕೊಂಡು ಹೋಗುವಂಥ ಒಂದು ಬ್ಯಾಡ್ ಕ್ಯಾರೆಕ್ಟರ್ ಅಂತಂದ್ರೆ, ಕೆಟ್ಟ ಬುದ್ಧಿ ಅಂತಂದ್ರೆ ಅದು ರಿಷಾಳದು. ಎಲ್ಲರನ್ನೂ ಫೇಕ್ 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 ಅನ್ಕೊಂಡು ಓಡಾಡ್ತೈತೆ ಆ ಯಮ್ಮ. ಆ ಯಮ್ಮನೇ ದೊಡ್ಡ ಫೇಕು. ತನಗೆ ತಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಈ ಸೂರಜ್ ಹೇಳ್ದಂಗೆ ಕ್ಯಾಮ್ರಾಗಳು ತಿರುಗ್ತವೆ ಅಂದಡಿಕೆ ಜಗಳ ಮಾಡೋದು, ಕಿರಿಕ್ ಮಾಡೋದು, ಸುಮ್ಮನೆ ಏರು ಧ್ವನಿಯಲ್ಲಿ ಮಾತಾಡೋದು. ಆ ಧ್ವನಿ ಅಂತೂ ಕಚಡವಾಗಿ, ಅಸಹ್ಯವಾಗಿ, ಈ ಕರ್ಕಶವಾಗಿ, ಇರಿಟೇಷನ್ ಫೆಲೋ ಈ ರಿಷಾ ಅನ್ನೋ ವಿಷಾನ ವಾಯ್ಸ್ ಅಂತ ನಾನು ಹೇಳ್ತೀನಿ. ಓಪನ್ ಆಗಿ ಮಾತಾಡ್ತೀನಿ, ತಲೆನೇ ಕೆಡಿಸ್ಕೊಳ್ಳಲ್ಲ, ಆಯ್ತಾ? ಸೊ ನಮಗನ್ಸಿದ್ದು ನಮ್ಗೆ ಹೇಳಲೇಬೇಕು. ಯಾಕೆ ನಾವು ಕರೆನ್ಸಿ ಹಾಕ್ಸಿ ಟಿ ವಿಲಿ ನೋಡಲ್ವಾ ಅಥವಾ ಜಿಯೋ ಹಾಟ್ಸ್ಟಾರಲ್ಲಿ ನೋಡಲ್ವಾ? ನಮ್ಗೇನು ಅನ್ಸುತ್ತೋ ನಾವು ಅದು ಅಭಿಪ್ರಾಯ ಹೇಳ್ತೀವಿ, ಅದರಲ್ಲೇನು. ಸೊ ಹಾಗೆ ಇದು ವಿಚಾರ. ತದನಂತರದಲ್ಲಿ ಮತ್ತೆ ಇನ್ಯಾರ್ದಪ್ಪ ಲೆಟರ್ ಕತೆ, ಇನ್ಯಾರ್ದಪ್ಪ ಲೆಟರ್ ಆಟ ಲೆಟರ್ ಆಟ ಅಂತ ಬಂದಾಗ ಮಾಳು ಮತ್ತೆ ಚಂದ್ರಪ್ರಭಾ ಅವ್ರದ್ದು ಸರದಿ ಬಂದ್ಬಿಡ್ತದೆ. ಮಾಳು ಮತ್ತೆ ಚಂದ್ರಪ್ರಭಾ ಮತ್ತೆ ಧ್ರುವಂತ್ ಇವರು ಮೂರು ಜನದ ಸರದಿ. ಬಿಗ್ ಬಾಸ್ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಬಿಗ್ ಬಾಸ್ ಆಟ ಇದೆಯಲ್ಲ, ಅದು ಬ್ರಿಲಿಯಂಟ್ ಅಂತ ಹೇಳ್ಬೋದು. ಇಲ್ಲಿ ಮೂರು ಜನಕ್ಕೂ ಕೂಡ ನೀವು ಡಿಸೈಡ್ ಮಾಡಿಬಿಟ್ಟು ಯಾರ್ದನ್ನ ನೀವು ಪತ್ರವನ್ನು ಉಳಿಸ್ಕೊಂಡು ಇಮ್ಯುನಿಟಿ ಕೊಡ್ತೀರಿ ಅಥವಾ ಯಾರು ಸ್ಟ್ಯಾಂಡ್ ತಗೊಳ್ತೀರಿ ನೋಡಿ ಅಂತೇಳಿ ಬಿಗ್ ಬಾಸ್ ಹತ್ತು ನಿಮಿಷಗಳ ಕಾಲ ಕಾವ ಕಾಲಾವಕಾಶವನ್ನ ಅವ್ರು ಮೂರು ಜನಕ್ಕೆ ಕೊಟ್ಟಾಗ ಅಲ್ಲಿ ಎಲ್ಲೋ ಒಂದು ಕಡೆ ಹೌದು ನನಗೆ ಬರಬೇಕು ನನಗೆ ಬರಬೇಕು ನನಗೆ ಬರಬೇಕು ಅಂತ ಮೂರು ಜನ ನಿಂತ್ಕೊಂಡಾಗ ಎಲ್ಲೋ ಒಂದು ಕಡೆ ಆ ಚಂದ್ರಪ್ರಭಾ ಅಲ್ಲ ಧ್ರುವಂತ್ ಸ್ವಲ್ಪ ಯೋಚನೆ ಮಾಡ್ತಾರೆ, ನನಗೆ ಕಾನ್ಫಿಡೆನ್ಸ್ ಇದೆ ಜನ ನನ್ನ ಉಳಿಸ್ಕೋತಾರೆ ಅಂತ. ಚಂದ್ರಪ್ರಭಾ ನಿಮ್ಮನ್ನು ಉಳಿಸ್ಕೊಳ್ಳೋ ಸಾಧ್ಯತೆ. ಆದರೆ ಮಾಳು ಎಲ್ಲೋ ಒಂದು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಹಾಗಾಗಿ ಆ ಇಮ್ಯುನಿಟಿಯನ್ನು ಮಾಳುಗೆ ಕೊಟ್ಬಿಡೋಣ ನಾವು ಅಂಥೇಳಿ ಪಟಪಟ ಅಂತ ನಿರ್ಧಾರ ಮಾಡಿಕೊಂಡು ಅಲ್ಲಿ ಆ ಚಂದ್ರಪ್ರಭಾನು ಕೂಡ ಏಕಾಏಕಿ ರಪ್ಪ ಅಂತ ನಿರ್ಧಾರ ಮಾಡಿಕೊಂಡು ಮಾಳುಗೆ ಆ ಒಂದು ಅವಕಾಶವನ್ನ ಕೊಡ್ತಾರೆ. ಸೊ ಮಾಳು ಇಮ್ಯುನಿಟಿಯನ್ನ ಪಡೆದು ಅವರಿಬ್ಬರ ಪತ್ರವನ್ನ ಆ ಒಂದು ಹೆತ್ರ ಮಿಷನ್ ಒಳಗಡೆ ಹಾಕುವಂಥದ್ದು. ಸೊ ನಿಜವಾಗ್ಲೂ ಗ್ರೇಟ್ ಅಂತ ಅನಿಸ್ತು. ಯಾಕಂದ್ರೆ ಮಾಳು ಆ, ಹೋಗಿ ಚಂದ್ರಪ್ರಭಾ ಮತ್ತು ಧ್ರುವಂತ್ ಅವ್ರನ್ನ ಕ್ಷಮೆ ಕೇಳಿದ ರೀತಿ ಇದೆಯಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ಹಾಗಾಗಿ ಆ ನೀವು ಗಮನಿಸ್ಬೋದು, ಅಲ್ಲಿ ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂಥದ್ದು ಚಂದ್ರಪ್ರಭಂಗೆ ಮಾಳು ನಿಜವಾಗ್ಲೂ. ಯಾಕಂತಂದ್ರೆ ನೋಡಿ, ಈ ಇಲ್ಲಿ ಕ್ಯಾರೆಕ್ಟರ್ ಹೆಂಗೆ ವ್ಯಕ್ತಿತ್ವದ ಆಟ ಅಂತ ಬಿಗ್ ಬಾಸ್ ಅದನ್ನೇ ಹೇಳ್ತಾ ಇರೋದು. ಇನ್ನಷ್ಟು ಜನರಿಗೆ ವ್ಯಕ್ತಿತ್ವ ಅನ್ನುವಂಥದ್ದು ಹೆಂಗೆ ಅಂತ ನಾವು ತೋರಿಸ್ತೀವಿ ಅಂತಿದ್ದಾರೆ ಬಿಗ್ ಬಾಸ್. ಹೆಂಗೆ ಅಂತಂದ್ರೆ ಆ ಅಲ್ಲಿ ಚಂದ್ರಪ್ರಭನ್ ಕಾಲಿಗೆ ಬಿದ್ದು ಕ್ಷಮೆ ಕೇಳೋದು ಮಾಳು. ಆದ್ರೆ ಇದೇ ರಿಷಾ ಅಷ್ಟೆಲ್ಲ ಆದ್ರೂ ಕೂಡ ಕಾವ್ಯ ಬಂದು ರಿಷನ್ ಹತ್ರ ಅಟ್ಲೀಸ್ಟ್ ಆಯ್ತು ಆಯ್ತು ನೀನು ಆಟ ಆಡಿದ್ಯಾ ಅದಾಯ್ತು, ಒಂದು ಸಾರಿ ಕೇಳು, ಸಾರಿ ಈಗ ನನಗೆ ಅದು ಏನು ಮಾಡೋಕ್ಕಾಗಲ್ಲ, ಒಂದು ಸಾರಿ ಕೇಳ್ಬೋದಿತ್ತಲ್ಲ ಅಂದ್ರೆ ಒಂದು ಸಣ್ಣ ಸಾರಿನೂ ಕೇಳೋದಿಲ್ಲ ಆ ವಿಷ, ಸಾರಿ ರಿಷಾ. ಸೊ ಹಾಗಾಗಿ ಆ ಇಲ್ಲಿ ವ್ಯಕ್ತಿತ್ವ ಎಂಥದ್ದು, ಎಂಥ ಕಚಡ ಮನಸ್ಥಿತಿ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರೋದು. ಹೌದು, ಆಟ ಆಡಬೇಕು, ತನ್ನನ್ನು ತಾನು ಮಾಡ್ಕೊಂಡಿದ್ದು ಓಕೆ, ಒಪ್ಕೊಳ್ಳೋಣ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಒಂದು ಸಾರಿ ಕೇಳಬೇಕಲ್ವಾ, ಒಂದು ಅಟ್ಲೀಸ್ಟ್ ಒಂದು ಸಾರಿ ಕೇಳಿದ್ರೆ ಮುಗ್ದೋಗಿರ್ತಿತ್ತು, ಚೆನ್ನಾಗಿರ್ತಿತ್ತು, ಅದು ನೋಡೋರ್ಗೂ ತುಂಬ ಚೆನ್ನಾಗಿರ್ತಾ ಇತ್ತು. ಸೊ ಮಾಳು ನೋಡಿ ಹೆಂಗೆ ಸಾರಿ ಕೇಳ್ತಾರೆ ಅಂತ. ತದನಂತರದಲ್ಲಿ ಅದಾದಮೇಲೆ ಒಂದಷ್ಟು ಅಲ್ಲಿ ಟ್ರಾಡಿಜಿ ಟ್ರಾಜಿಡಿ ನಡೆಯುತ್ತೆ, ತಪ್ಕೊಳ್ಳೋದು ಅಪ್ಕೊಳ್ಳೋದು ಇವೆಲ್ಲ ನಡೆಯುತ್ತೆ. ಅದಾದ ನಂತರದಲ್ಲಿ ಸಮಾಧಾನ ಮಾಡೋದು, ಆಮೇಲೆ ಗಿಲ್ಲಿ ಒಂದಷ್ಟು ಕಾಮಿಡಿ ಮಾಡಿ ಫನ್ ಮಾಡಿ ಸ್ಪಂದನ ಲೆಟರ್ನ ಇವನೇ ಓದೋ ಥರ, ಸೂರಜ್ ಲೆಟರ್ನ ಇವನೇ ಓದೋ ಥರ, ಗಿಲ್ಲಿ ಓದೋ ಥರ, ಇದೆಲ್ಲ ಒಂದಷ್ಟು ಇನ್ಸಿಡೆಂಟ್ಗಳು ತುಂಬ ಚೆನ್ನಾಗಿತ್ತು. ಅಲ್ಲಿ ದುಃಖದಲ್ಲಿದ್ದವ್ರು ಕೂಡ ನಗ್ಸೋ ಅಂಥ ಒಂದು ಕ್ಯಾರೆಕ್ಟರ್ ಅಂದರೆ ಅದು ಗಿಲ್ಲಿ ಅಂತಲೇ ಹೇಳ್ಬೋದು. ಗಿಲ್ಲಿ ಬಗ್ಗೆ ಎಷ್ಟು ಮಾತಾಡಿದ್ರು ವೇಸ್ಟ್. ಇವತ್ತು ಗಿಲ್ಲಿಗಿಂತ ಜಾಸ್ತಿ ಟಾಪಿಕ್ಕು ಬೇರೆ ಇದೆ. ಅದಾಯಿತು. ಇವರಿಬ್ಬರದು ಕೂಡ ಮುಗಿದ ನಂತರ ಇನ್ನೊಂದು ಸರದಿ ಬಂತಪ್ಪ. ಇನ್ನೊಂದು ಸರದಿ ಯಾರ್ದು ಅಂತಂದರೆ ಅದು ಬಂದು ನಮ್ಮ ಪ್ರಿನ್ಸಿಪಲ್ ರಘು ಹಾಗೆ ಕಾಕ್ರೋಚ್ ಸುಧಿ ಇವರ ನಡುವೆ ಒಂದು ಜಿದ್ದಾಜಿದ್ದಿನ ಕಾಳಗ. ಕಾಳಗ ಅಂತಂದ್ರೆ ಏನು ಮಹಾ ಕಾಳಗ ಅಲ್ಲ, ಅಥವಾ ಯಾವುದೇ ಫಿಸಿಕಲ್ ಟಾಸ್ಕ್ ಅಲ್ಲ, ಒಂದು ರೀತಿಯಲ್ಲಿ ಸೆಮಿ ಫಿಸಿಕಲ್ ಟಾಸ್ಕ್ ಅಂತಲೇ ಇರ್ಬೋದು. ಗಾರ್ಡನ್ ಏರಿಯಾದಲ್ಲಿ ಒಂದಷ್ಟು ಎನ್ವೆಲಾಪ್ ಕವರ್ಗಳನ್ನು ಹಾಕಿ ಎಲ್ಲ ಕಡೆ ಪತ್ರಗಳನ್ನು ಇಟ್ಟಿದ್ರು. ಅದರಲ್ಲಿ ಒಬ್ಬರದ್ದು ಪತ್ರ ಇದೆ, ಅದು ಯಾರ್ದು ಅಂತ ಗೊತ್ತಿಲ್ಲ, ಇಬ್ಬರಲ್ಲಿ ಒಬ್ಬರದಿದೆ. ಅದು ಯಾರಿಗೆ ಸಿಗುತ್ತೋ ಅವ್ರು ತಗೊಂಡು ಬರಬೇಕು, ಆಯ್ತಾ? ಯಾರಿಗೆ ಸಿಗುತ್ತೋ ಅವರು ಡಿಸಿಷನ್ ಮೇಕರ್ ಆಗ್ತಾರೆ. ಆ ಪತ್ರ ಅಲ್ಲಿ ರಘುದಿತ್ತು, ಬಟ್ ಅದರ ಪತ್ರ ರಘುಗೆ ಸಿಗ್ಲಿ ಅಥವಾ ಕಾಕ್ರೋಚ್ಗೆ ಸಿಗ್ಲಿ, ಆ ಪತ್ರ ಯಾರಿಗೆ ಸಿಗುತ್ತೋ ಅದು ಅವ್ರ ಡಿಸಿಷನ್ ಆಗ್ತಿತ್ತು. ಸೊ ಹಾಗಾಗಿ ರಘುಗೆ ಸಿಕ್ಕಿರೋದ್ರಿಂದ decision Raghu, decision maker Raghu ಆದರು. ಸೊ ಹಾಗಾಗಿ ಹುಡುಕಿದ್ರು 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 ಈ ರಘು ನಿಧಾನಕ್ಕೆ ಹುಡುಕಿದ್ರು, ಕಾಕ್ರೋಚ್ ಎಲ್ಲ ಹುಡುಕಿದ್ರು ಕೂಡ ಸಿಕ್ಕಿದ್ ಮಾತ್ರ ನಿಧಾನಗತಿಯಲ್ಲಿ ಹುಡುಕಿದ್ರು ಕೂಡ ಸಿಕ್ಕಿದ್ದು ರಘುಗೆ. ಸೊ ಹಾಗಾಗಿ ರಘು ಡಿಸಿಷನ್ ಮೇಕರ್ ಆಗ್ತಾರೆ. ಆ ಹೆತ್ರಿ ಮಿಷನ್ ಮುಂದೆ ಬಂದು ನಿಂತ್ಕೋತಾರೆ. ರಘುಗೊಂದು ಬಿಗ್ ಬಾಸ್ ಆಪ್ಷನ್ ಕೊಡ್ತಾರೆ. ಏನು ಮಾಡ್ತೀಯಪ್ಪ ರಘು, ಏನು ಮಾಡ್ತೀಯಪ್ಪ ಅಂತಂದಾಗ, ನೀನೀಗ ಅಂದರೆ ಒಂದೋ ಆ ಪತ್ರವನ್ನು ನೀನೇ ಉಳಿಸ್ಕೊಂಡು ನೀನು ಓದಿ ನೀನೇ ಈ ಒಂದು ಎವಿಕ್ಷನಿಂದ ಪಾರಾಗಬೇಕು, ಇಮ್ಯುನಿಟಿಯನ್ನು ಪಡ್ಕೊಳ್ತೀಯ, ಅಥವಾ ಅದು ಆ ನಿನಗೆ ಸಿಕ್ಕಿರುವಂಥ ಆ ಪತ್ರವನ್ನು ಹೆತ್ರಿ ಮಿಷನ್ ಒಳಗೆ ಹಾಕಿ ಸೊ ಇವನಿಗೆ ಯಾರು ಕಾಕ್ರೋಚ್ ಸುದ್ದಿಗೆ ನೀನು ಇಮ್ಯುನಿಟಿಯನ್ನು ಕೊಟ್ಟು ನಾಮಿನೇಷನಿಂದ ಪಾರು ಮಾಡ್ತೀಯ. ಸೊ ಇದು ಬಿಗ್ ಬಾಸ್ ಕೊಡುವಂಥ ಒಂದು ಆಯ್ಕೆ. ಈ ಆಯ್ಕೆಯಲ್ಲಿ ಮುಲಾಜೆ ಇಲ್ದಂಗೆ ರಘು ಈ ಪತ್ರವನ್ನು ನಾನೇ ಉಳಿಸ್ಕೋತೀನಿ, ಕಾಕ್ರೋಚ್ ಸುಧಿಯವರ ಪತ್ರವನ್ನು ಒಳಗಡೆ ಹಾಕ್ತೀನಿ ಅಂತೇಳಿ ಸ್ಟೋರ್ ರೂಮಲ್ಲಿದ್ದಂಥ ಕಾಕ್ರೋಚ್ ಸುಧಿಯವರ ಪತ್ರವನ್ನು ತರಿಸಿ ಹೆತ್ರಿ ಮಿಷನ್ ಒಳಗಡೆ ಹಾಕ್ತಾರೆ. ಸೊ ಇಲ್ಲಿ ಓಕೆ, ರಘು ಮತ್ತು ಕಾಕ್ರೋಚ್ ಅಂತ ಬಂದಾಗ ರಘು ತಗೊಂಡಿದ್ದ ನಿರ್ಧಾರ ಕರೆಕ್ಟ್ ಆಗಿತ್ತು. ಯಾಕಂತಂದರೆ ಅಲ್ಲಿ ಬಕೆಟ್ ಯಾವ ರೇಂಜಿಗೆ ಹಿಡಿತಾ ಇದ್ದಾರೆ ಕಾಕ್ರೋಚ್ ಸುಧಿ ಅಂತೇಳಿ ಇಡೀ ರಾಜ್ಯದ ಜನತೆಗೆ ಮನೆ ಮಾತಾಗ್ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಬಕೆಟ್ ಇಟ್ಕೊಂಡು ಓಡಾಡ್ತಾ ಇರುವಂಥ ಕಾಕ್ರೋಚ್ ಸುಧಿ ಅಲ್ವಾ, ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ. ಇರಲಿ ಬಿಡಿ, ಹೋಗ್ಲಿ, ಆಯ್ತಾ. ಇದು ಒಂದು ರೀತಿಯಲ್ಲಿ ರಘುವುದು ಆಯ್ಕೆ ಚೆನ್ನಾಗಿತ್ತು, ಕರೆಕ್ಟಾಗಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನಿಸುತ್ತೆ ನೀವು ಕೂಡ ಕಮೆಂಟ್ ಮಾಡಬಹುದು. ಓಕೆ, ಇದೆಲ್ಲ ಮುಗಿದು ನೆಕ್ಸ್ಟ್ ಯಾರಪ್ಪ ನೆಕ್ಸ್ಟ್ ಯಾರಪ್ಪ ನೆಕ್ಸ್ಟ್ ಯಾರಪ್ಪ ಅಂತ ಹೇಳುವಾಗ ನೆಕ್ಸ್ಟ್ ಸರದಿ ಬಂದಿದ್ದೆ ರಾಶಿಕಾ ವರ್ಸಸ್ ರಕ್ಷಿತಾ. ಇಬ್ಬರಿಗೂ ಒಬ್ರಿಗೊಬ್ರಿಗೆ ಆಗಲ್ಲ ಅಂತ ಬಿಗ್ ಬಾಸ್ಗೂ ಗೊತ್ತು, ಇಡೀ ಮನೆಗೂ ಗೊತ್ತು, ಮತ್ತು ಇಡೀ ಮನೆಯವ್ರಿಗೂ ಒಂದಷ್ಟು ಭಿನ್ನಾಭಿಪ್ರಾಯಗಳಿರೋದ್ರಿಂದ ಬಿಗ್ ಬಾಸ್ ಅಲ್ಲೂ ಕೂಡ ಸಖತ್ ಗೇಮ್. ಇಬ್ಬರಿಗೂ ಡಿಸಿಷನ್ ತಗೊಳ್ಳೋದಕ್ಕೆ ಬಿಡೋದಿಲ್ಲ, ಇಡೀ ಮನೆಯವರಿಗೆ ಡಿಸಿಷನ್ ತಗೊಳ್ಳೋದು. ಅದು ಒಮ್ಮತ, ಯಾವುದೇ ರೀತಿಯಾಗಿ ಮೆಜಾರಿಟಿ ಅಲ್ಲ, ಎಲ್ಲರ ಒಮ್ಮತ, ಎಲ್ಲರ ಒಮ್ಮತದಿಂದ ಆಗಬೇಕಾಗಿರುವಂಥ ಕೆಲಸ. ಸೊ ಇಲ್ಲಿ ಒಂದಷ್ಟು ಟೀಮ್ ಡಿವೈಡ್ ಆಗ್ತಾ ಇರುವಾಗ ಕಾರ್ಯಕ್ರಮ ಅಲ್ಲಿಗೆ ಮುಗಿಯುತ್ತೆ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಅಶ್ವಿನಿ, ಈ ಧ್ರುವಂತು ಇವರೆಲ್ಲ ಒಂದು ತಂಡ ಕಟ್ಕೊಂಡು, ನನಗೆ ಬೇರೆಯವ್ರದ್ದು ಬೇಡ ರೀ, ನಾನು ಸ್ವಲ್ಪ ಧ್ರುವಂತ್ ಬಗ್ಗೆ ಮಾತನಾಡಲೇಬೇಕು ಇವತ್ತು. ಎಂಥ ನೀಚ ಈ ವ್ಯಕ್ತಿ ಅಂತಂದ್ರೆ, ಈ ದೊಡ್ಡ ಫೇಕು ಆಯ್ತಾ. ಮಲ್ಲಮ್ಮ ಇರೋವರೆಗೂ ಮಲ್ಲಮ್ಮನ ಜೊತೆ ಆಟಗಳು, ಮಲ್ಲಮ್ಮ ಹೋದ್ಮೇಲೆ ರಕ್ಷಿತಾ ಬೇಡವಾಗೋದ್ಲು, ರಕ್ಷಿತಾ ಫೇಕ್ ಆಗೋದ್ಲು, ರಕ್ಷಿತಾ ಒಳ್ಳಂದೊಳಗೆ ಇಡ್ತಾ ಹೋದ್ಲು. ಇವನಿಗೆ ಯಾವಾಗಲೂ ಅಷ್ಟೇ, ಇವನು ಎಂಥ ದೊಡ್ಡ ಫೇಕ್ ಗೊತ್ತಾ? ಮುಂಚೆ ಗೆಜ್ಜೆ ಅಲ್ಲಾಡಿಸ್ಬೇಕಾದ್ರೂ ರಕ್ಷಿತನ ವಿರುದ್ಧ ಇದ್ದ, ಗೆಜ್ಜೆ ಅಲ್ಲಾಡಿಸಿ ಸಿಕ್ಕಾಕೊಂಡಾಗ ರಕ್ಷಿತನ ಜೊತೆ ಸೇರ್ಕಂಡ. ಆಮೇಲೆ ಈಗ ಮಲ್ಲಮ್ಮ ಹೋದ್ಮೇಲೆ ರಕ್ಷಿತನ ಬಿಟ್ಟಾಕ್ತ. ಇದು ಹೆಂಗೆ ಅಂತಂದ್ರೆ, ಒಂದು ಕೆಲವೊಂದು ವೀಟಿಗಳನ್ನ ಬಿಗ್ ಬಾಸ್ ತೋರಿಸ್ಬೇಕು. ಈ ಧ್ರುವಂತನ ಕಳ್ಳಾಟಗಳು ಮತ್ತೆ ಈ ಧ್ರುವಂತನ ಫೇಕ್ ಆಟಗಳನ್ನ ಒಂದ್ಸಲ ವೀಟಿ ತೋರಿಸ್ಬಿಟ್ರೆ ಧ್ರುವಂತ್ ಎಂಥ ದೊಡ್ಡ ಫೇಕ್ ಅಂತ ನಾನು ಹೇಳ್ತೇನೆ ಆಯ್ತಾ. ದೊಡ್ಡ ಫೇಕ್, ಥೂ ನಾಚಿಕೆ ಆಗ್ಬೇಕು. ಅದೇನೋ ಹೊರಗಡೆ ಅವಾಂತರಗಳನ್ನ ಮಾಡಿಕೊಂಡು ಚರಿತ್ ಅನ್ನೋ ಹೆಸರನ್ನ ಧ್ರುವಂತ್ ಅಂತ ಬದಲಾಯಿಸ್ಕೊಂಡು ಬಂದು ಮುಖವಾಡ ಹಾಕೊಂಡು ಬಂದು ಬಿಗ್ ಬಾಸ್ ಮನೆ ಒಳಗಡೆ ಬದುಕ್ತಾ ಇರುವಂತ ಧ್ರುವಂತ್, ನಿಮ್ಮ ಅಸಲಿ ಆಟ ನಮಗೆ ಗೊತ್ತಿಲ್ಲ ಅಂತ ಇಟ್ಕೊಂಡಿದ್ದೀರಾ? ಹಾ, ನೀವು ದೊಡ್ಡ ಫೇಕ್ ಅಂತ ಗೊತ್ತಾಗ್ತಾ ಇದೆ. ನಾನು ಏನೋ ಅನ್ಕೊಂಡಿದ್ದೆ ಇತ್ತೀಚೆಗೆ ಧ್ರುವಂತ್ ಒಬ್ಬ ಒಳ್ಳೆ ವ್ಯಕ್ತಿ ಇರ್ಬೋದು ಅಂತ ಅನ್ಕೊಳ್ಳೋ ಹೊತ್ತಲ್ಲೇ ನಿಮ್ಮ ವ್ಯಕ್ತಿತ್ವವನ್ನ ಬದಲಾಯಿಸ್ಕೊಂಡು ಮುಖವಾಡ ಹಾಕೊಂಡು ಬದುಕ್ತಾ ಇರೋದು ನೀವು. ರಕ್ಷಿತಾ ಅವಳ ಆಟ ಅವಳು ಆಡ್ತಾ ಇದ್ದಾಳೆ, ಇಡೀ ರಾಜ್ಯದ ಜನತೆಗೆ ಗೊತ್ತಾಗ್ಬಿಟ್ಟಿದೆ ರಕ್ಷಿತಾ ಅವಳು ಆಟ ಆಡ್ತೀಯಾಳೆ ಅಂತ. ನೀವು ಒಂದು ಆಟ ಆಡ್ತಾ ಇಲ್ಲ, ನೀವು ಅವತಾರಗಳು ಆಡ್ತಾ ಇದ್ದಾರೆ. ಎಲ್ಲರೂ ಆಟಗಳನ್ನ ಆಡ್ತಾ ಇದ್ರೆ ನೀವು ಅವತಾರಗಳನ್ನ ಆಡ್ತಾ ಇದ್ದೀರಾ. ಓಕೆ, ಇದು ಮ್ಯಾಟ್ರು. ಇನ್ನು ಪ್ರೋಮೋ ವಿಚಾರಕ್ಕೆ ಬಂದಾಗ ನಾನು ಹೇಳಿದ್ನಲ್ಲ, ಇವತ್ತು ಒಂದಷ್ಟು ಜಾನ್ವಿ ಮತ್ತು ಅಶ್ವಿನಿ, ಕಾವ್ಯ ವರ್ಸಸ್ ಗಿಲ್ಲಿ, ಇವತ್ತು ಗೊತ್ತಾಗುತ್ತೆ ಏನೇನು ಕತೆ ಅವ್ರದ್ದೆಲ್ಲ ಅಂತ ಹೇಳಿ. ಸೊ ಅದಾದ ನಂತರ ಒಂದಷ್ಟು ಜನ ಇಮ್ಯುನಿಟಿ ಪಡೆದು ಒಂದು ಐದು ಜನ ಸೆಲೆಕ್ಟ್ ಆಗ್ತಾರೆ. ಐದು ಜನಕ್ಕೂ ವೋಟಿಂಗ್ ಇರುತ್ತೆ. ಆ ವೋಟಿಂಗ್ನಲ್ಲಿ ಜನ ಬಂದು ವೋಟ್ ಹಾಕಿ ಯಾರು ಗೆಲ್ತಾರೋ ಅವರೇ ಕ್ಯಾಪ್ಟನ್. ನೋಡೋಣ, ಇದೊಂದು ವ್ಯಕ್ತಿತ್ವದ ಆಟ ಅಂತ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಯಾರ್ಯಾರ ವ್ಯಕ್ತಿತ್ವ ಎಂತೆಂಥದ್ದು ಅಂತಲೂ ಕೂಡ ಗೊತ್ತಾಗ್ತಾ ಇದೆ. ಇದರಲ್ಲಿ ನಾವು ಏನು ನೋಡಿದ್ವಿ, ಇದರಲ್ಲಿ ನಾವು ಒಳ್ಳೆ ಸ್ನೇಹ ನೋಡಿದ್ವಿ. ಆ ಒಳ್ಳೆ ಸ್ನೇಹ ಅಂದ್ರೆ ಹೆಂಗಿರ್ಬೇಕಂತ ನೋಡಿದ್ವಿ. ಆಮೇಲೆ ಬಿಟ್ಕೊಟ್ರೆ ಯಾರು ವೀಕ್ ಇದ್ದಾರೆ ಅವ್ರಿಗೆ ಬಿಟ್ಕೊಡೋದನ್ನ ನಾವು ನೋಡಿದ್ವಿ, ಬಿಟ್ಕೊಡದೇ ಇರೋರ್ದನ್ನು ಕೂಡ ನೋಡಿದ್ವಿ. ಆಮೇಲೆ ವಿಷಕಾರರನ್ನು ಕೂಡ ನೋಡಿದ್ವಿ, ಸ್ವಾರ್ಥಿಗಳನ್ನು ಕೂಡ ನೋಡಿದ್ವಿ. ಸೊ ಒಂದಷ್ಟು ಡೌಗಳನ್ನು ಮಾಡೋದನ್ನ ನಾಳೆ ಸಂಚಿಕೆಗಳಲ್ಲೂ ಕೂಡ ನೋಡ್ತೀವಿ. ಬನ್ನಿ, ಹಾಗಾದ್ರೆ ನಾಳೆ ಸಂಚಿಕೆಯಲ್ಲಿ ಏನಾಯಿತು, ಯಾರಾಗ್ತಾರೆ ಕ್ಯಾಪ್ಟನ್, ಯಾರಿಗೆ ಬಿತ್ತು ಅತಿ ಹೆಚ್ಚು ಓಟು ಅಂತೇಳಿ ಇವತ್ತಿನ ಎಪಿಸೋಡ್ನನ್ನ ನೋಡ್ತಾ ನಾಳೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rebel TV. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಯಾರು ಲೈಕ್ ಶೇರು ಬಟನ್ ಒತ್ತಿಲ್ಲ ಅಂದ್ರೆ ಈ ಕೂಡಲೇ ಒತ್ತಿ. Thank you.